ಇವತ್ತಿನ ವಿಡಿಯೋದಲ್ಲಿ ನಾನು ಗರಿಕೆ ಹುಲ್ಲಿಂದ ನಾವು ಯಾವ ಯಾವ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಟ್ಕೊಳ್ಬಹುದು ಯಾವ ರೀತಿಯಲ್ಲಿ ಅದನ್ನು ಬಳಸಬಹುದು ಅನ್ನೋದನ್ನ ಹೇಳ್ತಾ ಇದ್ದೀನಿ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ ಹಾಗೆ ನೀವು ಇನ್ನು ನನ್ನ ಚಾನೆಲ್ನ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ ಈ ಗರಿಕೆ ಹುಲ್ಲಿನಲ್ಲಿ ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳೆಲ್ಲ ಸಿಗುತ್ತೆ ವಿಟಮಿನ್ ಬಿ ಇರುತ್ತೆ ಸಿ ಇರುತ್ತೆ ಹಾಗೇನೆ ಕ್ಯಾಲ್ಸಿಯಂ ಕೂಡ ಹೇರಳವಾಗಿ ಸಿಗುತ್ತೆ ಇದನ್ನ ನಾವು ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಗೆ ಬೇರೆ ಬೇರೆ ತರದಲ್ಲಿ ಬಳಸಬಹುದು ಮೊದಲನೇದಂತ ಹೇಳಿದ್ರೆ ಉಗುರು ಸುತ್ತ ಆಗಿದ್ರೆ ಅದನ್ನ ದೂರ ಇಡೋದಕ್ಕೆ ಅಥವಾ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗತ್ತೆ ಸ್ವಲ್ಪ ಅರಿಶಿನ ಹಾಗೇನೆ ಸುಣ್ಣ ಮತ್ತೆ ಗರಿಕೆ ರಸ ಇವಿಷ್ಟನ್ನ ಮಿಕ್ಸ್ ಮಾಡಿ ಪಟ್ಟಿಯ ರೀತಿಯಲ್ಲಿ ನಾವು ಹಚ್ಕೊಳ್ಬಹುದು ಉಗುರು ಸುತ್ತಾಗಿರುವಲ್ಲಿ ತುಂಬಾ ಬೇಗನೆ ಉಗುರು ಸುತ್ತು ಕಂಟ್ರೋಲ್ಗೆ ಬರುತ್ತೆ ಇನ್ನು ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಈ ಗರಿಕೆ ಹುಲ್ಲು ಹೆಲ್ಪ್ ಆಗುತ್ತೆ ಗರಿಕೆ ಹುಲ್ಲಿನ ರಸವನ್ನ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಏನಾದ್ರು ಎಕ್ಸ್ಟ್ರಾ ಫ್ಯಾಟ್ ಇದ್ರೆ ಹಾಗೇನೆ ಕೊಲೆಸ್ಟ್ರಾಲ್ ಪ್ರಮಾಣ ತುಂಬಾ ಜಾಸ್ತಿ ಇದ್ರೆ ಕೆಟ್ಟ ಕೊಲೆಸ್ಟ್ರಾಲ್ ಇದ್ರೆ ಅದನ್ನ ಕೂಡ ಕಡಿಮೆ ಮಾಡುತ್ತೆ ಇದು ಇನ್ನು ಸಾರಿ ನಮಗೆ ಬೇರೆ ಬೇರೆ ರೀಸನ್ ಇಂದ ಮೈಕೆ ನೋವೆಲ್ಲ ಪದೇ ಪದೇ ಕಾಡ್ತಾ ಇರತ್ತೆ ಅಲ್ವಾ ಸೊ ಈ ಮೈಕೆ ನೋವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ನಮ್ಗೆ ಈ ಗರಿಕೆ ಸಹಾಯ ಆಗುತ್ತೆ ನಾವ್ ಇದನ್ನ ಹೇಗೆ ಅಂತ ಹೇಳಿದ್ರೆ ಒಂದ್ ಹಿಡಿಯಾಗುವಷ್ಟು ಗರಿಕೆ ಹುಲ್ಲನ್ನ ಸ್ವಲ್ಪ ನೀರಲ್ಲಿ ಕುದಿಸಿ ಆ ನೀರನ್ನ ನಮ್ಮ ಸ್ನಾನದ ನೀರಿಗೆ ಆ್ಯಡ್ ಮಾಡ್ಕೊಳ್ಬಹುದು ಅಥವಾ ಮಿಕ್ಸ್ ಮಾಡ್ಕೊಳ್ಬಹುದು ಆ ನೀರಿಂದ ಸ್ನಾನ ಮಾಡಿದಾಗ ಕೂಡ ನಮ್ಗೆ ಮೈಕೆ ನೋವೆಲ್ಲ ಕಡಿಮೆ ಆಗುತ್ತೆ ಇನ್ನು ಏನಾದರೂ ಗಾಯಗಳಾಗಿದ್ರೆ ನಮ್ಗೆ ಏನಾದರೂ ಗಾಯ ಮಾಡ್ಕೊಳ್ತೀವಿ ಕುಯ್ಕೊಳ್ತೀವಿ ಕೈ ಕಾಲು ಎಲ್ಲೇ ಇರಬಹುದು ಆ ಗಾಯವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹಾಗೇನೆ ತುಂಬಾನೇ ಬ್ಲೀಡಿಂಗ್ ಆಗ್ತಾ ಇದ್ರೆ ಗಾಯದಿಂದ ರಕ್ತಸ್ರಾವ ಆಗ್ತಾ ಇದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ನಾವು ಈ ಗರಿಕೆ ರಸವನ್ನ ಬಳಸಬಹುದು ಗರಿಕೆ ರಸವನ್ನ ಹಚ್ಚೋದ್ರಿಂದ ಗಾಯ ಬೇಗನೆ ಗುಣ ಆಗುತ್ತೆ ಹಾಗೇನೆ ಬ್ಲೀಡಿಂಗ್ ಆಗ್ತಾ ಬೇಗನೆ ಕಂಟ್ರೋಲ್ಗೆ ಬರುತ್ತೆ ಇನ್ನು ಗ್ಯಾಸ್ಟ್ರಿಕ್ ಗೆ ಕೂಡ ಒಂದು ಬೆಸ್ಟ್ ಮನೆ ಮದ್ದು ಈ ಗರಿಕೆ ಸ್ವಲ್ಪ ಗರಿಕೆಯನ್ನ ಜೀರಿಗೆ ಜೊತೆಯಲ್ಲಿ ಮಿಕ್ಸ್ ಮಾಡಿ ನೀರಲ್ಲಿ ಕುದಿಸಿ ಕುಡಿಬಹುದು ಇದರಿಂದ ಗ್ಯಾಸ್ಟ್ರಿಕ್ ಅಸಿಡಿಟಿ ಹೊಟ್ಟೆ ನೋವು ಇತರ ಸಮಸ್ಯೆಗಳು ಜೀರ್ಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿದ್ರೆ ಎಲ್ಲವೂ ಕೂಡ ದೂರ ಆಗುತ್ತೆ ಇನ್ನು ಕೆಲವೊಬ್ಬರಲ್ಲಿ ಏನಾಗುತ್ತೆ ಚರ್ಮದಲ್ಲೆಲ್ಲ ಪದೇ ಪದೇ ಅಲರ್ಜಿ ಕಜ್ಜಿ ತುರಿಕೆ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ ಅಂತವರಿಗೆ ಗರಿಕೆ ಒಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬೋದು ಗರಿಕೆ ರಸ ಮತ್ತೆ ಕೊಬ್ಬರಿ ಎಣ್ಣೆಯನ್ನ ಮಿಕ್ಸ್ ಮಾಡಿಕೊಂಡು ಎಲ್ಲಿ ನಮಗೆ ಯಾವ ಪಾರ್ಟ್ ಅಲ್ಲಿ ಅಲರ್ಜಿ ಆಗಿದೆ ತುರಿಕೆ ಇದೆ ಅಲ್ಲಿಗೆ ಅಪ್ಲೈ ಮಾಡಬಹುದು ಈ ರೀತಿ ಹಚ್ಚೋದ್ರಿಂದ ಕೂಡ ಈ ಚರ್ಮದ ಸಮಸ್ಯೆಗಳು ಬೇಗನೆ ದೂರ ಆಗುತ್ತೆ ಇನ್ನು ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ ಹೊರಗೆ ಹಾಕೋದಕ್ಕೆ ಕೂಡ ಈ ಗರಿಕೆ ಸಹಾಯ ಆಗತ್ತೆ ನಾವು ಗರಿಕೆ ಹುಲ್ಲನ್ನ ನೀರಲ್ಲಿ ಕುದಿಸಿ ಆ ನೀರನ್ನು ಕೂಡ ಕುಡಿಬಹುದು ಇಲ್ಲ ಅದರ ರಸವನ್ನ ತೆಗೆದು ಆ ರಸವನ್ನು ಕೂಡ ಬಳಸಬಹುದು ನೋಡಿದ್ರಲ್ಲ ಗರಿಕೆ ನಮ್ಗೆ ಯಾವ ರೀತಿಯಲ್ಲಿ ಸಹಾಯ ಆಗತ್ತೆ ಅಂತ ಹೇಳಿ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಮನೆ ಮದ್ದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ಥ್ಯಾಂಕ್ ಯು